ನಿನ್ನೆಯಿಂದ ಎಲ್ಲಾ ಸುದ್ದಿ ಮಾಧ್ಯಮಗಳಲ್ಲಿ ಸೌಜನ್ಯ ಹೆಲ್ಪ್ ಲೈನ್ ಅಂತ ಹೇಳ್ಕೊಂಡು ಮೋಸ ಮಾಡಿದ್ದಾಳೆ ಅಂತ ಹೇಳಿ ಸುದ್ದಿ ಮಾಡ್ತಾ ಇರುವಂತ ಸುದ್ದಿ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್. ಯಾಕಂದ್ರೆ ನಮ್ಮ ಸೌಜನ್ಯಳ ಪ್ರಕರಣವನ್ನ ಯಾವ ಒಂದು ಮಾಧ್ಯಮದಲ್ಲೂ ಸುದ್ದಿ ಮಾಡೋದಿಲ್ಲ ಅಂತೋದ್ರಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಸೌಜನ್ಯಳ ಹೆಸರು ರಾಜ್ಯಾದ್ಯಂತ ವೈರಲ್ ಆಗಿ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದೆಲ್ಲ, ಅದು ನನ್ನ ಖುಷಿ ವಿಚಾರ. ನಾನೇನಾದ್ರೂ ಸೌಜನ್ಯ ಹೆಲ್ಪ್ ಲೈನ್ ಅಂತ ಹೇಳ್ಕೊಂಡು ಮೋಸ ಮಾಡಿದ್ರೆ ಯಾರಿಗೆಲ್ಲ ಮೋಸ ಆಗಿದೆ? ಒಬ್ಬ ವ್ಯಕ್ತಿಗೆ ಮಾತ್ರನ ಮೋಸ ಆಗಿರೋದು? ಯಾರಿಗೆಲ್ಲ ಮೋಸ ಆಗಿದೆ ದಯವಿಟ್ಟು ಮುಂದೆ ಬನ್ನಿ, ಮಾಧ್ಯಮ ಮಿತ್ರರನ್ನ ಸಂಪರ್ಕಿಸಿ, ಪೊಲೀಸ್ ಠಾಣೆಗಳಲ್ಲಿರುವಂತ ಪೊಲೀಸ್ ಅಧಿಕಾರಿಗಳನ್ನ ಸಂಪರ್ಕಿಸಿ, ದೂರನ್ನ ದಾಖಲಿಸಿ, ಸತ್ಯ ಹೊರಗಡೆ ಬರ್ಲಿ. ಸತ್ಯ ಸತ್ಯತೆಗೆ ಮಾತ್ರ ಜಯ ಸಿಗುತ್ತೆ. ಸೌಜನ್ಯಳ ಹೆಸರನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಸೌಜನ್ಯಳೇ ಬಿಡೋದಿಲ್ಲ, ಮಂಜುನಾಥ ಸ್ವಾಮಿಯೇ ಬಿಡೋದಿಲ್ಲ, ಅಣ್ಣಪ್ಪ ಸ್ವಾಮಿಯೇ ಬಿಡೋದಿಲ್ಲ. ಇನ್ನು ನಾನ್ ಮಾಡಿದ್ರೆ ನನ್ನ ಬಿಡುತ್ತಾ? ಸತ್ಯ ಗೆದ್ದೇ ಗೆಲ್ಲುತ್ತೆ. ಈ ಒಂದು ಸಮಯದಲ್ಲಿ ಸೌಜನ್ಯಳ ಹೆಸರು ಮತ್ತೊಮ್ಮೆ ಸದ್ದಾಗ್ತಾ ಇದೆ. ಎಲ್ಲಾ ಮಾಧ್ಯಮಗಳಲ್ಲೂ ಸೌಜನ್ಯ ಸೌಜನ್ಯ ಅಂತ ಕೇಳ್ತಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆದ್ರೆ ಮೋಸ, ವಂಚನೆ, ಸೌಜನ್ಯಳ ಹೆಸರಲ್ಲಿ ಮಿಸ್ಯೂಸ್ ಮಾಡುವಂತ ಕೆಲಸ ನಾನ್ ಮಾಡಿಲ್ಲ. ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ಧಾರಾಳವಾಗಿ ಮುಂದೆ ಬನ್ನಿ, ಫೇಸ್ಬುಕ್ ಲೈವ್ ಮಾಡಿ, ಮಾಧ್ಯಮಕ್ಕೆ ಹೋಗಿ, ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡಿ. ಆದ್ರೆ ಸೌಜನ್ಯಳ ಹೆಸರಿಗೆ ಕಳಂಕ ತರುವಂತ ಕೆಲಸ, ಸೌಜನ್ಯಳ ಹೆಸರನ್ನ ದುರುಪಯೋಗ ಮಾಡುವಂತ ಕೆಲಸ, ಸೌಜನ್ಯಳ ಹೆಲ್ಪ್ ಲೈನ್ ಮಾಡ್ಕೊಂಡು ಈ ತರ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿರುವಂತ ವ್ಯಕ್ತಿಗೆ ಖಂಡಿತವಾಗ್ಲೂ ವೆರಿ ಸೂನ್ ಭಗವಂತನ ಪೆಟ್ಟು ಯಾವ ತರ ಬೀಳುತ್ತೆ ಅಂತ ಅಂದ್ರೆ, ಯಾವ ಮಾಧ್ಯಮಗಳಲ್ಲಿ ಇವತ್ತು ಸುದ್ದಿ ಆಗ್ತಾ ಇದೆ ಅದೇ ಮಾಧ್ಯಮಗಳಲ್ಲಿ ಸುದ್ದಿ ಆಗುವಂತ, ಅದೇ ಮಾಧ್ಯಮದಲ್ಲಿ ಅದೇ ವ್ಯಕ್ತಿಯ ಸುದ್ದಿ ಆಗುವಂತ ಸಮಯ ತುಂಬಾ ಹತ್ರದಲ್ಲಿದೆ. ಸೌಜನ್ಯ ಒಂದು ಶಕ್ತಿ. ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡಿರೋರು, ದುಡ್ಡು ಮಾಡ್ತಾ ಇರೋರು ವಿರೋಧಿಗಳು. ಸೌಜನ್ಯ ಪರ ಹೋರಾಟಗಾರರು ಯಾರು ಮಾಡೋದಿಲ್ಲ. ಎಂತೆಂತವ್ರಿಗೂ ಹೇಳಿದೀರಾ ದುಡ್ಡು ಮಾಡಿದೀರಾ ಅಂತ ಹೇಳಿ. ಇವನ್ ಯಾವನೋ ಒಬ್ಬ ಬಂದು ದೂರ್ ಕೊಟ್ಟಿದ ತಕ್ಷಣ ನಾನ್ ಸೌಜನ್ಯಳ ಹೆಸರಲ್ಲಿ ದುಡ್ಡು ಮಾಡಿದೀನಿ ಅಂತಲ್ಲ, ಹೆಲ್ಪ್ ಲೈನ್ ಅಂತ ಹೇಳಿದೀನಿ ಅಂತಲ್ಲ, ಅದಕ್ಕೆಲ್ಲ ದಾಖಲೆ ನ್ಯಾಯಾಲಯದಲ್ಲಿ ಕಾನೂನಲ್ಲಿ ತೋರಿಸುವಂತ ಕೆಲಸ ಮಾಡ್ತೀನಿ. ವೆರಿ ಸೂನ್ ಯಾವ ವ್ಯಕ್ತಿ ಇವತ್ತು ಸುದ್ದಿ ಪ್ರಸಾರ ಮಾಡಕ್ಕೆ ಕಾರಣ ಆಗಿದ್ದಾನೆ ಅವನ ಸುದ್ದಿನೇ, ಆ ರೇಪಿಸ್ಟ್ ನ ಸುದ್ದಿನೇ ಪ್ರಸಾರ ಮಾಡೋದಕ್ಕೆ ಮಾಧ್ಯಮ ಮಿತ್ರರೇ ರೆಡಿ ಆಗಿರ್ರಿ. ನಮ್ಮ ಸೌಜನ್ಯ ಒಂದು ಶಕ್ತಿ, ಅವಳ ಹೆಸರು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ಅಡ್ವಾಂಟೇಜ್ ತಗೊಂಡು ಯಾರೆಲ್ಲ ಅದನ್ನ ವೈರಲ್ ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗೆ ನನ್ನ ಬಗ್ಗೆ ಪೋಸ್ಟ್ ಹಾಕೊಂಡು ಪಬ್ಲಿಷ್ ಮಾಡ್ತಾ ಇದೀರಾ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಯಾವ್ದೋ ಒಂದು ರೀತಿಯಲ್ಲಿ ಪ್ರತಿಯೊಂದು ಮಾಧ್ಯಮದಲ್ಲಿ ಸೌಜನ್ಯಳ ಹೆಸರು ಸದ್ದಾಗ್ತಾ ಇರುವಂತದ್ದು ನಾನು ಖುಷಿ ಕೊಡುವಂತ ವಿಚಾರ. ಸದ್ದಾಗ್ಲಿ, ಸತ್ಯ ಗೆದ್ದೇ ಗೆಲ್ಲುತ್ತೆ. ಇದ್ರಿಂದ ಯಾರಿದ್ದಾರೆ ಅನ್ನುವಂಥದ್ದು, ಯಾವ ವ್ಯಕ್ತಿ ದೂರ್ ಕೊಟ್ಟಿದ್ದಾನೆ ಆ ವ್ಯಕ್ತಿ ಮೇಲೇನೆ ಸುದ್ದಿ ಪ್ರಸಾರ ಮಾಡಲು ನೀವೇ ರೆಡಿ ಆಗಿರ್ತೀರಾ. ಜಸ್ಟಿಸ್ ಫಾರ್ ಸೌಜನ್ಯ.